ಓಂ ನಮ ಸಿದ್ದೇಭ್ಯ ಮೂರರೆಲ್ಲ ಹೇಳ್ಬಿಡಿ. ಜಯ ಪಂಚ ಪರಮೇಶ್ವರಿ ಭಗವಾನ್ ಕಿ, ಜಯ ಚೌಸಠಿ तीर्थंकर ಭಗವಾನ್ ಕಿ, ಜಯ ಜಿನವಾಣಿ ಮಾತಾ ಕಿ, ಜಯ तीन नौ करोड़ मुनि महाराजों की. ಕೇಳ್ಕೊಳ್ಳಿ. ಹಿಟ್ಟಿನ ಕೋಳಿ ಅಂತ ಒಂದು ಕತೆ. ಎಂತ ಕತೆ? ಯಶೋಧರ ಅಂತ ಒಬ್ಬ ರಾಜ ಇರ್ತಾನೆ. ಅವಳಿಗೆ ಅಮೃತಮತಿ ಅಂತ ಹೇಳಿ ಒಬ್ಬಳು ರಾಣಿ. ಬಹಳ ಸುಖವಾಗಿರ್ತಾರೆ. ತುಂಬ ತೆಗೆಯೋದ್ರ ಬಾಯಿ. ಯಶೋಧರ ಅಂತ ರಾಜ, ಉಜ್ಜಯಿನಿ ದೇಶ. ಅಮೃತಮತಿ ಅಂತ ಹೇಳಿ ಹೆಂಡತಿ ಬಹಳ ಸುಂದರವಾಗಿರ್ತಾಳೆ. ಬಹಳ ದಿನವರೆಗೆ ಗಂಡ ಹೆಂಡತಿ ಮಗನ ಮದುವೆಯೂ ಆಗಿರುತ್ತೆ. ಏನ ಯಶೋಧರ ರಾಜನ ಮಗನ ಮದುವೆಯೂ ಕೂಡ ಆಗುತ್ತೆ. ಅಷ್ಟು ದಿನಗಳವರೆಗೆ ಸುಖವಾಗಿರ್ತಾರೆ. ಒಂದು ದಿನ ರಾತ್ರಿ ಒಂದು ದಿನ ರಾತ್ರಿ ಬೆಳಗಿನ ಜಾವದಲ್ಲಿ ಮೂರು ಮೂರುವರೆ ಸಮಯದಲ್ಲಿ ಬಹಳ ಸುಂದರವಾಗಿ ಸುಮಧುರವಾಗಿ ಹಾಡ್ತಾ ಇರ್ತಾರೆ ಯಾರೋ. ಆ ಧ್ವನಿ, ಆ ಸಂಗೀತ ಅಲೆ ಅಲೆಯಾಗಿ ಗಾಳಿನಲ್ಲಿ ತೇಲಿ ಬಂದು ರಾಣಿ ಕಿವಿಗೆ ಬೀಳುತ್ತೆ. ಏನಾಗುತ್ತೆ? ಸಂಗೀತದ ಧ್ವನಿ ರಾಣಿಗೆ ಕೇಳಿಸುತ್ತೆ. ರಾಣಿ ಅದನ್ನು ಕೇಳಿ ಯಾರು ಹಾಡ್ತಿದಾರಲ್ಲ ಅವನನ್ನು ಪ್ರೀತಿಸೋದಕ್ಕೆ ಶುರು ಮಾಡಿಬಿಡ್ತಾಳೆ. ಗಂಡ ಇದ್ದಾನೆ, ರಾಜ ಇದ್ದಾನೆ, ಮಗನಿಗಾಗಲೇ ಮದುವೆ ಮಾಡಿದೆ, ಯುವರಾಜ ಇದ್ದಾನೆ. ಆದರೆ ಏನಾಗುತ್ತೆ ಕರ್ಮದ ಉದಯದಲ್ಲಿ? ಕರ್ಮಗಳು ಬಹಳ ಕೆಟ್ಟದ್ದು. ಅದಕ್ಕೆ ಕೆಟ್ಟ ಕೆಟ್ಟ ಯೋಚನೆಗಳು ಯಾವತ್ತೂ ಮಾಡಬಾರ್ದು. ಬಂದು ಬಂದಾಗುತ್ತೆ ರಾಣಿಗೆ ಆ ಹಾಡ್ತಿರೋವನ ಮೇಲೆ ಪ್ರೀತಿ ಆಗ್ಬಿಡುತ್ತೆ. ತನ್ನ ಸಖಿಯನ್ನು ಕರೆದು ಹೇಳ್ತಾಳೆ, ಸಖಿಯನ್ನ ಕರೆದು ಹೇಳ್ತಾಳೆ, ಆ ಹಾಡ್ತಿರೋವನು ಯಾರು, ಅವನು ಹೇಗಿದ್ದಾನೆ ನೋಡ್ಕೊಂಬ, ನನಗೆ ಅವನ ಮೇಲೆ ಬಹಳ ಪ್ರೀತಿ ಆಗ್ತಾ ಇದೆ.
ಪ್ರೀತಿ ಆಗ್ತಾ ಇದೆ ಅಂತ ಹೇಳ್ತಾನೆ. ಆವಾಗ ಅವಳು ಹೋಗ್ತಾಳೆ. ಹೋಗಿ ನೋಡಿದರೆ ಆ ಧ್ವನಿ ಎಲ್ಲಿ ಬರ್ತಾ ಇತ್ತು, ಹಾಡು ಎಲ್ಲಿ ಬರ್ತಾ ಇತ್ತು, ಅಲ್ಲಿಗೆ ಹೋಗ್ತಾರೆ. ಯಾರವನು? ಅಷ್ಟಾವಕ್ರ ಅಂತ ಹೇಳಿ ಆನೆಯ ಲದ್ದಿ ತೆಗೆಯೋನು. ಯಾರವನು?
ಆನೆಯ ಲದ್ದಿ ತೆಗೆಯೋ.
ಲ ಲದ್ದಿ ಅಂದ್ರೇನು? ಹಾ, ಸಗಣಿ. ಆನೆ ಸಗಣಿ ತೆಗೆಯೋವನ ಹಾಡ್ತಾ ಇದ್ದ, ಬಹಳ ಸುಂದರವಾಗಿ ಹಾಡ್ತಾ ಇದ್ದ. ಅವನ ಧ್ವನಿ ಅಷ್ಟು ಚೆನ್ನಾಗಿತ್ತು. ಆನೆ ಅಲ್ಲಿಂದ ವಾಪಸ್ ಬಂದ್ಲು ಸಖಿ. ಬಂದು ಹೇಳಿದ್ಲು, ನೋಡ್ಕೊಂಬಂದ್ಯಾ, ಹೇಗಿದ್ದಾನೆ ಅವನು, ಎಲ್ಲಿದ್ದಾನೆ ಅಂತ ಕೇಳ್ತಾಳೆ. ಆವಾಗ ತುಂಬ ಸುಂದರವಾಗಿದ್ದಾನೆ ಅಂತ. ಅವನಷ್ಟು ಕುರೂಪಿರ್ತಾನೆ, ನಿನ್ನ ಕರ್ಮ ಅಂಥವನ ಮೇಲೆ ಪ್ರೀತಿ ನೋಡದೆ ಮಾಡದೆ ಯಾರು ಪ್ರೀತಿ ಮಾಡ್ತಾರ? ನೀನು ಮಹಾರಾಣಿ ಇದೀಯ, ಅವನು ನೋಡಿದರೆ ಗೂನು ಬೆನ್ನ ಕರಿ ಹೆಗ್ಣ ಇದ್ದಂಗೆ ಇದ್ದಾನೆ, ಆ ಕುಳ್ಳಗಿದ್ದಾನೆ. ಅವನನ್ನು ಅಂಥವನನ್ನು ನೋಡಕ್ಕೆ ಅಸಹ್ಯ ಆಗುತ್ತೆ, ಹಾಗಿದ್ದಾನೆ. ಆನೆ ಲದ್ದಿ ತೆಗೆಯೋನವನು, ಅವನನ್ನು ನೀನು ರಾಣಿಯಾಗಿ ಪ್ರೀತಿಸಿದ್ಯಾ, ಛೀ ಅಂತ ಹೇಳಿ ತಲೆ ಬಡ್ಕೋತಾಳ ಅವಳು ಸಖಿ. ಸೇವಕರು ಇರ್ತಾರಲ್ಲ, ಅವಳ ತಲೆ ಬಡ್ಕೋತಾಳೆ. ಅದೇ ನನಗೆ ಗೊತ್ತಿಲ್ಲ, ನಾನು ಅವನಿಗೆ ಮನಸೋತಿದ್ದೀನಿ, ನಾನು ಅವನ ಪ್ರೀತಿಸಿದ್ದೀನಿ, ನನ್ನನ್ನು ಕರ್ಕೊಂಡು ಹೋಗು. ಆಮೇಲೆ ದಿನ ಇವರದ್ದು ಪ್ರೀತಿ, ಮಹಾನ್ ನಾಯಕರದ್ದು, ಲದ್ದಿ ಬಳಿಯೊಂದು ಮತ್ತು ರಾಣಿದು ಭಾರತಿ ಬರ್ತಾ ಇದ್ದಾರೆ. ಹೋಗ್ತಾಳೆ. ದಿನ ಅವಳನ್ನು ನಾ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ತಾಳೆ. ಸರಿ, ಅವನು ಮತ್ತು ಆ ಲದ್ದಿ ಬಳಿಯವನು ಅಷ್ಟಾವಂಕ್ರ. ಲದ್ದಿ ಬಳಿಯವನ ಹೆಸರೇನು? ಅಷ್ಟಾವಂಕ್ರ. ರಾಣಿ ಹೆಸರೇನು? ಅಮೃತ ಅಮೃತಮತಿ. ರಾಣಿ ಹೆಸರೇನು? ಅಮೃತಮತಿ. ರಾಜನ ಹೆಸರು ಯಶೋಧರ. ಆ ಅಮೃತ. ಯಾಕೋ ಒಂದೊಂದು ದಿನ ರಾಣಿಗೆ ರಾಜನಿಗೆ ಅನುಮಾನ ಆಗುತ್ತೆ, ರಾಣಿ ನಡು ರಾತ್ರಿಯಲ್ಲಿ ಎಲ್ಲೋ ಹೋಗ್ತಾಳೆ. ಒಂದು ದಿನ ಕತ್ತಿ ಹಿಡ್ಕೊಂಡು ಅವಳೆಲ್ಲಿ ಹೋಗ್ತಾಳೆ ನೋಡ್ಬೇಕಂತ ನಿಧಾನಕ್ಕೆ ಅವಳ ಹಿಂದೆ ಹೋಗ್ತಾನೆ. ಹೋಗಿ ಅವತ್ತು ರಾಜ ನಿದ್ದೆ ಮಾಡಿರಲ್ಲ, ದಿನ ಟೈಮ್ಗೆ ಹೋಗೋ ಟೈಮ್ಗೆ ಹೋಗಲ್ಲ, ಸ್ವಲ್ಪ ಲೇಟ್ ಆಗ್ತದೆ. ರಾಜ ಆಮೇಲೆ ನಿದ್ದೆ ಬರೋಂಗೆ ಆ್ಯಕ್ಟ್ ಮಾಡ್ತಾನೆ, ನಿದ್ದೆ ಬಂದಿರಲ್ಲ, ಅದೇ ನಿದ್ದೆ ಬರೋ ಹಂಗೆ ನಾಟಕ ಮಾಡ್ತಾನೆ. ನಾಟಕ ಮಾಡಿದಾಗ ಅವಳು ಎದ್ದು ಹೋಗ್ತಾಳೆ. ಅವಳು ಹೋದ್ಮೇಲೆ ಅವಳ ಹಿಂದೆ ರಾಜ ರಾಜನೂ ಹೋಗ್ತಾನೆ. ರಾಜನೂ ಹೋಗ್ತಾನೆ, ನೋಡ್ತಾರೆ. ನೋಡಿದರೆ ರಾಣಿ ಆ ಅಷ್ಟಾವಂಕ್ರನ ಸಗಣಿ ಬಳಿಯೋನ್ ಜೊತೆ ಪ್ರೀತಿ ಮಾಡ್ತಾ ಇರೋದು ನೋಡಿ ಸಿಟ್ಟು ಬರುತ್ತೆ. ತೆಗೆದು ಅವರಿಬ್ಬರನ್ನು ಕೊಂದು ಬಿಡಬೇಕು ಅಂತ ಕತ್ತಿ ಎತ್ತುತ್ತಾನೆ. ಆದರೆ ಇಲ್ಲ, ಈ ಕತ್ತಿ ವೀರರನ್ನ ವೀರರ ಜೊತೆ ಯುದ್ಧದಲ್ಲಿ ಇದು ಮಾಡೋಕ್ಕೆ, ಇಂಥ ನೀಚ ಹುಳುಗಳನ್ನು ಕೊಲ್ಲಕ್ಕಲ್ಲ ಅಂತೇಳಿ ಅದನ್ನು ವಾಪಸ್ ಇಟ್ಕೊಂಡು ಹೊರಟೋಗ್ತಾನೆ. ಅವತ್ತೆಲ್ಲ ನಿದ್ದೆ ಬರಲ್ಲ ಅವನಿಗೆ, ನಿದ್ದೆ ಬರಲ್ಲ. ಬೆಳಗ್ಗೆ ಎದ್ದು ತಾಯಿ ಹತ್ರ ಹೋಗ್ತಾನೆ. ಅವನ ತಾಯಿ ಹತ್ರ, ಯಾರೋ ಯಶೋಧರನ ತಾಯಿ ಹತ್ರಕ್ಕೆ ಹೋಗ್ತಾನೆ. ಮಖ ಎಲ್ಲ ಸಪ್ಪೆ ಆಗಿರುತ್ತೆ. ರಾಣಿ ತನ್ನ ಹೆಂಡತಿ ತಪ್ಪು ಮಾಡ್ತಿದ್ದಾಳೆ ಅಂತ ಹೇಗೆ ಹೇಳ್ತಾನೆ ತಾಯಿ? ಅದಕ್ಕೇನೆ ಬೇಡ, ಯಾಕಪ್ಪ ಮಗನೇ ಯಾಕಿಷ್ಟು ಬೇಜಾರಾಗಿದೆಯಾ, ಏನಾಯಿತು ಅಂತ ಕೇಳಿದರೆ ಅವ್ರೇನು ಹೇಳ್ತಾರೆ, ಬಹಳ ಸಲ ಕೇಳಿದ್ನ ಹೇಳ್ತಾಳೆ, ರಾಜ ಕನಸು ಕೆಟ್ಟ ಕನಸು ಬಿತ್ತು. ಏನು ಕನಸು? ಕೆಟ್ಟ ಕನಸು. ರಾಜಹಂಸ ಕೆಸರಲ್ಲಿ ಹೊರಳಾಡ್ತಾ ಇತ್ತು. ಏನಂತ ಹೇಳ್ತಾನೆ? ರಾಜಹಂಸ ಕೆಸರಲ್ಲಿ ಹೊರಳಾಡ್ತಾ ಇತ್ತು, ರಾಣಿ ಲದ್ದಿ ಮಾಡೋ ಬಳಿಯವನ ಜೊತೆ ಇದ್ಲು ಅಂತ ಹೆಂಗೆ ಹೇಳೋದು? ಆಗುತ್ತಾ ಹೇಳಕ್ಕೆ? ಇಲ್ಲ. ಅದಕ್ಕೇನೆ ರಾಜಹಂಸ ಸ ಕೆಸರಲ್ಲಿ ಹೊರಳಾಡ್ತಾ ಇತ್ತು ಅಂತ ಹೇಳ್ತಾನೆ. ಆಮೇಲೆ ಬಹಳ ಕೆಟ್ಟ ಕನಸಿದೆ, ಹೀಗಾಗಬಾರ್ದು, ನಾವಿದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಆ ಪೂಜೆ ಮಾಡಿಸ್ಬೇಕು. ಏನು ಪೂಜೆ ಮಾಡಬೇಕು? ಬಲಿ ಕೊಡಬೇಕು. ಹಾಂ, ಬಲಿ ಕೊಡೋದು ಸಾಧ್ಯನೇ ಇಲ್ಲ, ನಾವು ಜೈನರಿದ್ದೀವಿ, ಇಂಥ ಮಾತಾಡಬೇಡ, ತಪ್ಪಾಯಿತು ಅಂತ ಹೇಳ್ತಾನೆ. ಕೊಡಲ್ಲ ನಾನು, ಹಿಂಸೆನ ಮಾಡಲ್ಲ. ಬಹಳ ಇದು ಮಾಡ್ತಾಳೆ. ಪಾಪಕರ್ಮದ ಉದಯ ಆಗಿರುತ್ತೆ. ಪಾಪಕರ್ಮ ಉದಯ ಆದಾಗ ಕೆಟ್ಟದ್ದನ್ನೇ ಮಾಡಿಸುತ್ತೆ ನಮ್ಮ ಕೈಲಿ, ಒಳ್ಳೆಯದನ್ನು. ನಾವು ಎಷ್ಟೇ ಒಳ್ಳೆ ಜಾತಿನಲ್ಲಿ ಹುಟ್ಟಿರಲಿ ನಮ್ಮ ಕೈಲಿ, ಅದಕ್ಕೇ ಒಳ್ಳೆ ಜಾತಿಲಿ ಹುಟ್ಟಿದ್ದೀವಿ, ಒಳ್ಳೆ ಕೆಲಸ ಮಾಡಬೇಕು, ಕೆಟ್ಟದ್ದನ್ನು ಮಾಡಬಾರ್ದು. ಸರಿ, ಅವಳಿಗೆ ಇದಾಗುತ್ತೆ. ಅಮ್ಮ ಏನು ಹೇಳ್ತಾಳೆ, ಆಯಿತು, ಕೊನೆ ಪಕ್ಷ ಹಿಟ್ಟಿನ ಕೋಳಿಯನ್ನು ಮಾಡಿ ಬಲಿ ಕೊಡೋಣ. ಕೊನೆ ಕೊನೆಗೆ ಸುಸ್ತಾಗಿ ತಾಯಿ ಸಮಾಧಾನಕ್ಕೋಸ್ಕರ ಏನು ಮಾಡ್ತಾನೆ, ಹಿಟ್ಟಿನ ಕೋಳಿನ ಮಾಡೋದಕ್ಕೆ ಹೇಳ್ತಾನೆ. ಹಿಟ್ಟಿನ ಕೋಳಿ ಕೊಡೋದಕ್ಕೆ ಇದು ಮಾಡ್ತಾನೆ. ಆ ಮಾರಿ ಗುಡಿಯ ಹತ್ರ ಬಲಿ ಕೊಡೋ ಪೀಠದಲ್ಲಿ ಒಂದು ರಾಜ ಹೇಳಿದಾನೆ ಅಂದರೆ, ಹಿಟ್ಟಿನ ಕೋಳಿನ ಅಂಗಡಿಲೆಲ್ಲ ಕೋಳಿಗಳನ್ನೆಲ್ಲ ಮಾಡಿ ಎಷ್ಟು ಚೆನ್ನಾಗಿ ಮಾಡಿರ್ತಾರಲ್ಲ, ಹಾಗೆ ಬಣ್ಣ ಎಲ್ಲ ಹಾಕಿ ನಿಜವಾದ ಕೋಳಿ ಅಂತ ಹೇಳಕ್ಕೆ ಹಾಗೆ ಕೋಳಿ ಮಾಡಿ ಅಲ್ಲಿ ಇಟ್ಟಿರ್ತಾರೆ ಬಲಿ ಕೊಡೋಕ್ಕೆ. ಅಲ್ಲೇ ಒಂದು ಮರದ ಮೇಲೆ ಒಂದು, ನೀವು ದೆವ್ವ ಅಂತೀರಲ್ಲ, ಆ ವೆಂತರ ದೇವ ಕೂತಿರುತ್ತೆ.
ನಿಮ್ಮ ದೆವ್ವ, ಭೂತ, ಪಿಶಾಚಿ ಎಲ್ಲವೂ ಕೂಡ ವೆಂತರರೇ. ಆ ವೆಂತರ ದೇವ ಕೂತಿರುತ್ತೆ, ಅದೇನು ಮಾಡುತ್ತೆ, ಅದರೊಳಗಡೆ ಪ್ರವೇಶ ಮಾಡಿ ಆ ದೇವ ಏನು ಮಾಡಿಬಿಡ್ತಾನೆ, ಆ ಕೋಳಿ ಒಳಗಡೆ ಪ್ರವೇಶ ಮಾಡಿಬಿಡ್ತಾನೆ. ಆಮೇಲೆ ಬಲಿ ಕೊಡೋ ಸಮಯ ಬಂತು. ರಾಜ ಬಂದು ಯಶೋಧರ ಅದನ್ನು ಕ ಹಿಟ್ಟಿನ ಕೋಳಿನ ಕಡ್ದ. ಕೋ ಕಡ್ದಾಗ ಒಳಗಡೆ ದೇವ ಕೂತಿದ್ನಲ್ಲ, ಅವನು ಕುಕ್ಕು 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 ಅಂತ ಕಿರ್ಚ್ಕೊಂಡು ಓಡೋಗ್ಬಿಟ್ಟ. ಹಾಗೆ ಅದರಿಂದ ಅವನಿಗೆ ಬಹಳ ದುಃಖ ಆಗುತ್ತೆ, ಎಂಥ ಕೆಲಸ ಆಗೋಯ್ತು, ಹಿಟ್ಟಿನ ಕೋಳಿ ಯಾಕೆ ಕೂಗಿತು, ಏನಾಯಿತು? ಈ ಕಡೆ ರಾಣಿಗೆ ಗೊತ್ತಾಗಿರುತ್ತೆ, ರಾಜನಿಗೆ ನನ್ನ ಮತ್ತು ಅಷ್ಟಾವಂಕನ ವ್ಯವಹಾರ ಗೊತ್ತಾಗಿದೆ. ಇವನೇನು ಮಾಡ್ತಾನೆ, ಬಹಳ ಬೇಸರ ಆಗುತ್ತೆ, ನಾನು ದೀಕ್ಷೆ ತಗೋತೀನಿ, ನಾನಿನ್ನೂ ಇಲ್ಲಿರೋದಿಲ್ಲ, ಅದು ಯಾವಾಗ ಕೋಳಿ ಕೂಗ್ಬಿಡುತ್ತೆ, ಹಿಟ್ಟಿನ ಕೋಳಿ ಕೂಗುತ್ತೆ, ಅವನ ದೀಕ್ಷೆ ತೊಗೊಂಡು ಹೋಗ್ತೀನಿ ಅಂತಾನೆ. ಆವಾಗ ತಾಯಿ ಹೇಳ್ತಾಳೆ, ಇದಕ್ಕೆಲ್ಲ ಕಾರಣ ನಾನೂ ಇದ್ದೀನಿ ಅಂದರೆ ನಾನು ನಿನ್ನ ಜೊತೆ ದೀಕ್ಷಾ ತಗೋತೀನಿ ಅಂತ. ಇಬ್ಬರು ದೀಕ್ಷಾ ತಗೊಂಡು ಸಿದ್ಧ ಆಗಿದ್ದಾರೆ ಅಂದ ತಕ್ಷಣ ಬರ್ತಾರೆ ಮನೆಗೆ. ಆವಾಗ ಬರ್ತಾಳೆ ರಾಣಿ. ಇವ್ರು ದೀಕ್ಷಾ ತಗೊಂಡ್ರೆ ಎಲ್ಲಿ ಹೋಗ್ತಾರೆ, ಇಲ್ಲೇ ಅಲ್ಲೇ ಸುತ್ತಮುತ್ತ ಕಾಡಲ್ಲಿರ್ತಾರೆ, ಅವಾಗ ಕಷ್ಟ ಆಗುತ್ತೆ ಅಂತ ಹೇಳಿ ರಾಣಿ ಏನು ಮಾಡ್ತಾಳೆ, ವಿಷದ ಲಾಡು ಮಾಡಿ ಇವತ್ತು ನಮ್ಮನೇಲೇ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಇಬ್ಬರಿಗೂ ವಿಷದ ಲಾಡ ಕೊಟ್ಟು ಸಾಯಿಸ್ಬಿಡ್ತಾರೆ. ಸತ್ತ ಇಬ್ಬರು ಕೂಡ ಮಗ ನಾಯಿ ಆಗ್ತಾನೆ, ತಾಯಿ ನವಿಲಾಗ್ತಾಳೆ. ಆ ನವಿಲು ಬಹಳ ಸುಂದರ ಇರುತ್ತೆ. ಅದನ್ನು ತಂದು ರಾಜನ್ ಕೊಡ್ತಾರೆ. ಯಾರಿಗೆ? ಯಶೋಧರನ ಮಗನಿಗೆ. ಯಶೋಧರ ಮಗ ಅದನ್ನು ತಾನು ಸಾಕ್ತಾನೆ. ಇಲ್ಲ, ಯಶೋಧರ ನಾಯಿನ ಸಾಕೋತಾನೆ. ನವಿಲು ಬರುತ್ತೆ, ಸುಂದರವಾಗಿರುತ್ತೆ. ನವಿಲನ್ನ ಅವಳು ರಾಣಿ ಇಟ್ಕೋತಾಳೆ. ಅತ್ತೆ ನವಿಲು ರೂಪದಲ್ಲಿ ರಾಣಿ ಹತ್ರ ಇದೆ, ಅಪ್ಪ ನಾಯಿ ರೂಪದಲ್ಲಿ ಮಗನ ಹತ್ರ ಇದ್ದಾನೆ. ಇದಿರುತ್ತೆ. ಒಂದು ದಿನ ಆಟ ಆಡ್ತಾ ಪಗಡೆ ಆಟ ಆಡ್ತಾ ಇರ್ತಾನೆ ಅವನ ಮಗ. ಪಗಡೆ ಆಟ ಆಡ್ತಿರ್ಬೇಕಾರೆ ತಗೋ ಅಲ್ಲಿ ಹಿಡಿ ಅಂಥೇಳಿ ಹಿಂಗೆ ಬಿಡ್ತಾನೆ. ಏನಾಗುತ್ತೆ, ಆಕಸ್ಮಿಕವಾಗಿ ತಪ್ಪಿ ಕಾಲು ಜಾರಿ ಮೇಲಿಂದ ನವಿಲು ಮರಿ ಕೆಳಗೆ ಬೀಳ್ತಾ ಇರುತ್ತೆ. ಇಲ್ಲಿ ಕೂತಿರುತ್ತಲ್ಲ ನಾಯಿ ಮರಿ, ನನಗೆ ಹಿಡ್ಕೊ ಅಂತ ಹೇಳಿದ್ದಾರೆ ಅಂತ ಹೇಳಿ ನವಿಲನ್ನು ಹಿಡ್ಕೊಂಡು ಸಾಕು, ನಮ್ಮ ಅಮ್ಮನ ಇದನ್ನು ನವಿಲನ್ನು ಸಾಯಿಸ್ತಲ್ಲ ಇದು ಅಂತ ಸಿಟ್ಟು ಹತ್ತಿ ಆ ಪಗಡೆ ಹಾ ಇದಿರುತ್ತಲ್ಲ, ಮಣೆ ಇರುತ್ತಲ್ಲ, ಅದು ತಗೊಂಡು ನಾಯಿ ಕುಕ್ಕಿ ನಾಯಿನ ಇವನು ಸಾಯಿಸ್ತಾನೆ. ಮತ್ತೆ ಸಾಯಿತ್ವೆ ಅವು. ಮತ್ತೆ ಹಾಗೇನೆ ಬೆಕ್ಕು ಇಲಿಯಾಗಿ ಹುಟ್ಟುತ್ತವೆ, ಆಮೇಲೆ ಬೇರೆ ಬೇರೆ ಮ ಇದೆಲ್ಲ ಆಗಿ ಹುಟ್ಟಿ ಒಂದು ಸಾರಿ ಮತ್ತೆ ಕೋಳಿ ಮರಿಗಳಾಗಿ ಹುಟ್ಟುತ್ತವೆ. ಆರನೇ ಜನ್ಮದಲ್ಲಿ, ಆರು ಜನ್ಮಗಳನ್ನು ತೆಗೆದು ಆರನೇ ಜನ್ಮದಲ್ಲಿ ಕೋಳಿ ಮರಿ ಆಗುತ್ತೆ. ಆ ಕೋಳಿ ಮರಿಗಳು ಬಹಳ ಮುದ್ದಾಗಿರುತ್ತೆ. ವಾಪಸ್ಸು ಮತ್ತೆ ರಾಜನ ಹತ್ರ ಬರುತ್ತೆ. ರಾಜ ಏನು ಮಾಡ್ತಾನೆ, ಯಾರು ಆ ಕೋಳಿ ಮರಿಗಳು? ಅಜ್ಜಿ ಮತ್ತೆ ಅಪ್ಪ ಬರ್ತೆ. ಬಂದ ಅದನ್ನು ಒಂದು ಪಂಜರದಲ್ಲಿಟ್ಟು ಚಲೋದಂಗೆ ಸಾಕ್ತಾ ಇರ್ತಾರೆ. ಚಂಡ ಚಂಡಕರ್ಮ ಅಂತ ಹೇಳಿ ಒಬ್ಬ ಇರ್ತಾನೆ, ತೋಟಗಾರ, ತೋಟ ಮಾಡೋನು. ಅವನು ಸಾಕ್ತಾ ಇರ್ತಾನೆ. ಒಂದು ದಿನ ಅಲ್ಲಿಗೆ ಒಬ್ಬರು ಮಹಾರಾಜರು ಬರ್ತಾರೆ. ಆ ತೋಟಕ್ಕೆ ಯಾರು ಬರ್ತಾರೆ? ಮಹಾರಾಜರು ಬರ್ತಾರೆ, ಮುನಿಗಳು ಬರ್ತಾರೆ. ಮುನಿಗಳು ಬಂದ ಕತೆ ಕೇಳಿ ಸರಿಯಾಗಿ ಕೂತ್ಕೊಳ್ಳಿ. ಮುನಿಗಳು ಬರ್ತಾರೆ. ಮುನಿಗಳು ಬಂದಾಗ ನೋಡ್ತಾನೆ ಇವನು, ಎಲ್ಲ ಕೆಲಸ ಮಾಡ್ತಿರ್ತಾನೆ, ಕಣ್ಣು ಮುಚ್ಕೊಂಡು ಕೂತಿರ್ತಾರೆ, ಭಾಳ ಹೊತ್ತು ಕಣ್ಣು ಮುಚ್ಕೊಂಡೇ ಇರ್ತಾರೆ. ಎಲ್ಲ ಆದ್ಮೇಲೆ ಕಣ್ಣು ಬಿಡುವಾಗ ಬರ್ತಾನೆ, ನೀವು ಕಣ್ಣು ಮುಚ್ಕೊಂಡು ಏನು ಮಾಡ್ತಿದ್ರಿ ಅಂತ ಕೇಳ್ತಾನೆ. ಆತ್ಮ ಧ್ಯಾನ ಮಾಡ್ತಿದ್ನಪ್ಪ. ಆತ್ಮ ಎಲ್ಲಿದ್ದಾನೆ? ನಾನು ಹ್ಞೂ ಹಾಗೆ ಸಾಕಿರ್ತಾರೆ ಅಂತ ಹೇಳ್ತಾನೆ. ಅವನು ಯಾರಿದ್ದಾನೆ? ಚ ಮಿಕ್ಕಂತೆ ತೋಟ ಜೋಪಾನ ಮಾಡ್ತಾನೆ ಮಾಲಿತರ. ಆದರೆ ಯಾರಿಗೆ ರಾಜ ಮರಣದಂಡನೆ ಕೊಡ್ತಾನಲ್ಲ ಅವರಿಗೆ ಅವ್ರ ತಲೆ ಕಡಿಯೋ ಕೆಲಸ ಇವನಿಗೆ. ಇವನು ಚಾಂಡಾಲ ಇದ್ದಾನೆ. ಯಾರು? ಚಂಡಕರ್ಮ. ಚಂಡಕರ್ಮ ಚಾಂಡಾಲ ಇದ್ದಾನೆ. ಅವ್ನು ಹೇಳ್ತಾನೆ, ನಾನು ನೋಡಿದ್ದೀನಿ ಬಹಳಷ್ಟು ಜನನ್ನ ಸಣ್ಣ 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 ತುಂಡು ಮಾಡಿ ನೋಡಿದೆ, ಆತ್ಮ ಇಲ್ಲ, ಶರೀರ ಇದೆ. ಕೆಲವ್ರನ್ನ ಹಗೆವಲ್ಲಿ ಹಾಕಿ ಮುಚ್ಚಿದ್ದೆ, ಶರೀರ ಇತ್ತು, ಆತ್ಮ ಇರಲಿಲ್ಲ ಅಂತೆಲ್ಲ ಹೇಳ್ತಾನೆ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ, ಆತ್ಮ ಹಾಗೆ ಕಣ್ಣಿಗೆ ಕಾಣಲ್ಲ, ಅದನ್ನು ಧ್ಯಾನದಿಂದ ಮಾಡಿ ನೋಡಬೇಕು. ಧ್ಯಾನದಿಂದ ಮಾತ್ರ ಆತ್ಮನನ್ನು ನೋಡೋಕ್ಕಾಗತ್ತೆ. ಈ ಕಣ್ಣುಗಳಿಂದ ದೇಹ ಆತ್ಮನನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ಈ ವೈರೊಳಗಡೆ ಕರೆಂಟ್ ಇದೆ, ಅದರಿಂದಲೇ ನಡೀತಿದೆ ಅಲ್ವಾ? ಈ ವೈರೊಳಗಿಂದ ಕರೆಂಟ್ ಹೊಟ್ಟೋದ್ರೆ ಮೈಕ್ ನಡೆಯುತ್ತಾ? ಇಲ್ಲ. ಹಾಗೆ ಆತ್ಮ ಶರೀರದೊಳಗಡೆ ಶಕ್ತಿ ರೂಪದಲ್ಲಿ ಇದ್ದಾನೆ ಅಂತ ಹೇಳಿ ಹೇಳ್ತಾರೆ. ಹೀಗೆ ಧರ್ಮೋಪದೇಶ ಆಗೋದನ್ನು ಕೇಳ್ತಾರೆ. ಕೇಳ್ತಾ ಇದ್ದಾಗ ಆ ಪಕ್ಷಿಗಳಿಗೆ, ಓಹೋ, ನಾವಿದೇ ರಾಜ್ಯದ ರಾಜ ಮತ್ತು ರಾಜಮಾತ ಆಗಿದ್ವಿ, ನಾವಿವಾಗ ಒಂದೇ ಒಂದು ಹಿಟ್ಟಿನ ಕೋಳಿನ ಬಲಿ ಕೊಟ್ಟಿದ್ದಕ್ಕೆ ಈ ಕತೆ ಆಗಿದೆ ನಮಗೆ, ತಪ್ಪಾಯಿತು ಅಂತ ಹೇಳಿ ಅವತ್ತು ಕೊಂಡಿ ಏನು ಸ್ವಲ್ಪ ಸರಿಯಾಗಿ ಹಾಕಿರಲಿಲ್ಲ ಅನ್ಸುತ್ತೆ, ಆ ಪಂಜರದಿಂದ ಬಿಚ್ಕೊಂಡ್ಬಂದು ಮಹಾರಾಜರ ಕಾಲಲ್ಲಿ ಬಿದ್ದು ಹೊರಳಾಡಿ ಕೊಕ್ಕೊಕ್ಕೋ ಅಂತ ಇರುತ್ತೆ. ಈ ಮಗ ಏನಿರ್ತಾನೆ ರಾಜ, ಅವನು ಅವನ ಹೆಂಡತಿ ಕುಸುಮಾವಳಿ ಜೊತೆಯಲ್ಲಿ ಆ ತೋಟದಲ್ಲಿ ಬಂದಿರ್ತಾನೆಪ್ಪ ಗಾರ್ಡನ್ಗೆ. ಅವನು ಹೇಳ್ತಾನೆ, ನೋಡು ಶಬ್ದ ಕೇಳಿಸ್ತಿದೆ ಕೋಳಿದು, ನಾನಿವಾಗ ಅದನ್ನು ಶಬ್ದ ಕೇಳಿ ಬಾಣ ಹೊಡಿತೀನಿ, ನೋಡು ನನ್ನ ಶಕ್ತಿನ ಅಂತ ಹೇಳಿ ಬಾಣ ಬಿಡ್ತಾನೆ. ತಾಯಿ ಮತ್ತು ಅಮ್ಮ ಅಜ್ಜಿನ ಮತ್ತೆ ಅವನೇ ಮಗನೇ ಕೊಲ್ಲ.
ಸತ್ತು ಅದೇ ಸೊಸೆಯ ಹೊಟ್ಟೆನಲ್ಲಿ ಮಕ್ಕಳಾಗಿ ಹುಟ್ಟುತ್ತಾರೆ. ಹುಟ್ಟುತ್ತಾರೆ. ಒಂದು ಗಂಡು ಒಂದು ಹೆಣ್ಣು ಹುಟ್ಟುತ್ತೆ. ಎಂಟು ವರ್ಷ ಆಗುತ್ತೆ. ಎಂಟು ವರ್ಷ ಆದಾಗ ಮತ್ತೆ ಅದೇ ಮುನಿಗಳು ಬರ್ತಾರೆ. ಕೋಳಿಯಾಗಿದ್ದಾಗ ನೋಡಿದ್ರಲ್ಲ ಮುನಿಗಳನ್ನು, ಅದೇ ಮುನಿಗಳು ಬರ್ತಾರೆ. ಅವ್ರು ಬಂದಾಗ ಅವ್ರ ಹತ್ರ ತಮಗೆ ಹಿಂದಿನ ಜನ್ಮ ನೆನಪಾಗುತ್ತೆ. ನೆನಪಾದ ತಕ್ಷಣ ಬೇಸರ ಮಾಡ್ಕೊಂಡು ಅವ್ರ ಜೊತೆ ಹೊರಟು ಹೋಗ್ತಾರೆ. ಅವ್ರ ಜೊತೆ ಹೋಗಿ ದೀಕ್ಷಾ ತಗೋತಾರೆ, ಕ್ಷುಲ್ಲಕ ಕ್ಷುಲ್ಲಿಕ ಮಾಡ್ತಾರೆ. ಇನ್ನು ಚಿಕ್ಕವರಲ್ಲ ಅವರು, ಮಕ್ಕಳು ಚಿಕ್ಕವರಿದ್ದರು, ಅವ್ರಿಗೆ ಮುನಿ ದೀಕ್ಷೆ ಕೊಡೋಕ್ಕಾಗಲ್ಲ ಅಷ್ಟು ಚಿಕ್ಕವರಿಗೆ. ಅದಕ್ಕೆ ಏನು ಮಾಡಿರು, ಕ್ಷುಲ್ಲಕ ಕ್ಷುಲ್ಲಿಕ ಮಾಡಿರು. ಅವರಿಬ್ಬರು ಹೇಳ್ಕೊಂಡು ಹೋಗ್ತಾ ಇದ್ರು. ಈ ಕಡೆ ವಿಹಾರ ಮಾಡಿರು, ಬೇರೆ ದೇಶಕ್ಕೆ ಹೋದರು. ಅಲ್ಲಿ ಹೋದಾಗ ಅಲ್ಲಿ ಹೋದಾಗ ಬೇರೊಂದು ದೇಶದಲ್ಲಿ ಮಾರಿದಂತ ಅಂತ ಒಬ್ಬ ರಾಜ ಇದ್ದ. ಅವನದ್ದು ಊರಿಂದ ಜಾತ್ರೆ ನಿಯಮ ಏನಿತ್ತಪ್ಪ ಅಂದರೆ, ಪ್ರತಿ ವರ್ಷ ಮಾರಿ ಜಾತ್ರೆಯಲ್ಲಿ ರಾಜ ನರಬಲಿ ಕೊಡ್ತಾ ಇದ್ದ, ಮಿಕ್ಕವರೆಲ್ಲ ಪಶು ಬಲಿ ಕೊಡ್ತಾ ಇದ್ರು. ಏನು ಮಾಡ್ತಿದ್ರು? ಊರವರೆಲ್ಲ ಪಶು ಬಲಿ ಕೊಡಬೇಕು, ರಾಜ ನರಬಲಿ ಕೊಡಬೇಕು, ಮನುಷ್ಯರನ್ನ ಬಲಿ ಕೊಡಬೇಕು. ಎಲ್ಲ ರೆಡಿಯಾಗಿತ್ತು. ರಾಜ ಬಂದ. ರಾಜ ಹೇಳ್ತಾನೆ, ನನಗೆ ಸುಂದರವಾದ ಆರೋಗ್ಯವಂತನಾದ ಒಬ್ಬ ಮನುಷ್ಯನ ಹುಡ್ಕೊಂಡು ತಗೊಂಬನ್ನಿ, ನಾನು ಬಲಿ ಕೊಡೋದಿದೆ. ಹೋಗ್ತಾರೆ ಸೇವಕರು, ಹೋಗಿ ಎಲ್ಲ ಹುಡುಕ್ತಾರೆ. ಎಲ್ಲ ಹುಡುಕಿ ನೋಡಿದರೆ ಏನಾಗಿತ್ತೆ, ಆ ಊರಿಗೆ ರಾಜನ್ ಮುನಿರಾಜರು ಮತ್ತು ಈ ಚಿಕ್ಕ ಕ್ಷುಲ್ಲಕ ಕ್ಷುಲ್ಲಿಕ ಇರ್ತಾರಲ್ಲ, ಅವರು ಬಂದಿರ್ತಾರೆ ಆ ಊರಿಗೆ. ಚಿಕ್ಕ ಮಕ್ಕಳಿರ್ತಾರೆ. ವಿಹಾರ ಮಾಡಿ ಬಂದಾಗ ಹಿಂದೆಲ್ಲ ಉಪವಾಸ ಮಾಡ್ತಿದ್ರು. ಯಾಕೆಂದರೆ ನಡ್ಕೊಂಡು ಬಂದಾಗ ಯಾವ್ದಾದ್ರು ಜೀವ ಸಿಕ್ಕಿ ಸತ್ತಿರ್ಬೋದು, ಯಾವ್ದಾದ್ರು ಇದಕ್ಕೆ ನೋವಾಗಿರ್ಬೋದು, ಅದಕ್ಕೆ ಪ್ರಾಯಶ್ಚಿತ್ತ ಅಂತೇಳಿ ಮುನಿಗಳು ಆಹಾರ ಮಾಡ್ತಿರಲ್ಲ, ಉಪವಾಸ ಇರ್ತಿದ್ರು. ಆದರೆ ಇವ್ರಿನ್ನೂ ಮಕ್ಕಳಲ್ವಾ, ಅದಕ್ಕೋಸ್ಕರ ನೀವು ಹೋಗಿ ಊಟ ಮಾಡ್ಕೊಂಬನ್ನಿ, ಊರಿದೆ ಮುಂದ್ಗಡೆ, ಹೋಗು ಆಹಾರ ಮಾಡ್ಕೊಂಬನ್ನಿ ಅಂತ ಕಳಿಸ್ತಾರೆ. ಅವ್ರು ಕಾಡಲ್ಲಿ ಕೂತ್ಕೋತಾರೆ. ಹೋಗ್ತಾ ಇರ್ಬೇಕಾದ್ರೆ ಈ ಸೈನಿಕರು ಬರ್ತಾ ಇರ್ತಾರೆ, ಬಲಿ ಕೊಡೋರು. ಸೈನಿಕರು ಬಲಿ ಕೊಡೋರು ಬರ್ತಿರ್ತಾರೆ. ಆ ಕೈಲಿ ಸೈನಿಕರು ಸಿಗ್ತಾರೆ, ಇಬ್ರು ಎಳ್ಕೊಂಡು ಹೋಗ್ತಾರೆ. ಅವಾಗ ಕರ್ಕೊಂಡು ಹೋಗಿ ನಿಲ್ಲಿಸಿದಾಗ ಏನು ಹೇಳ್ತಾರೆ, ಬಲಿ ಕೊಡೋಕೆ ನಿಲ್ಲಿಸಿದ್ದಾರೆ, ಇನ್ನೇನೋ ಒಂದು ಸ್ವಲ್ಪ ಹೊತ್ತಾದರೆ ಕಡ್ದು ಹಾಕ್ತಾರೆ ತಲೆನ. ಆ ಟೈಮಲ್ಲಿ ನಮ್ಮ ರಾಜನಿಗೆ ಆಶೀರ್ವಾದ ಮಾಡು ಅಂದರೆ ಏನಂತ ಆಶೀರ್ವಾದ ಮಾಡ್ತೀರಾ ನೀವಾದರೆ? ಆ ಇನ್ನೊಂದು ಎರಡು ನಿಮಿಷದಲ್ಲಿ ನಿಮ್ಮ ಪ್ರಾಣ ತೆಗೀತಾ ಇದ್ದಾರೆ, ಕತ್ತು ಕಡ್ದು ಹಾಕ್ತಾರೆ. ಆ ಅವ್ರಿಗೆ ನೀವು ಆಶೀರ್ವಾದ ಮಾಡಬೇಕು. ಏನಂತ ಆಶೀರ್ವಾದ ಮಾಡೋರಾ? ಮಾಡ್ತೀರಿ ಆಶೀರ್ವಾದ? ಚಲೋ ಆಶೀರ್ವಾದ ಮಾಡೋಕ್ಕಾಗತ್ತೆ ಇಲ್ಲ ಅಲ್ಲ? ಹಾಗೆ ಆದರೆ ಅವ್ರ ಹೆಸರು ನೆನಪಾಗ್ತಿಲ್ಲ ಮಕ್ಕಳ ಹೆಸರು, ಇರಲಿ ನೆನಪಾದಾಗ ಹೇಳ್ತೀನಿ. ಅದರಲ್ಲಿ ಏನಾಗ್ತದೆ, ಮಕ್ಕಳು ಹೇಳುತ್ತವೆ, ಧರ್ಮದಿಂದ ರಾಜ್ಯವನ್ನು ಪರಿಪಾಲಿಸು ಅಂತ ಆಶೀರ್ವಾದ ಮಾಡ್ತಾರೆ. ಏನಂತ ಮಾಡ್ತಾರೆ ಆಶೀರ್ವಾದ? ರಾಜ್ಯವನ್ನು ಧರ್ಮದಿಂದ ಪರಿಪಾಲನೆ ಮಾಡು ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಆಶ್ಚರ್ಯ ಆಗುತ್ತೆ ಇವನಿಗೆ, ರಾಜನ್ಗೆ. ಇಷ್ಟು ದಿನ ಬಂದವರು ಪ್ರತಿ ವರ್ಷ ಬಲಿ ಕೊಡ್ಬೇಕಾದ್ರೆ ಬಿಟ್ಬಿಡು ನನ್ನ ದಮ್ಮಯ್ಯ, ಕಾಪಾಡು, ನನ್ನ ರಕ್ಷಣೆ ಮಾಡು, ನನ್ನ ಕೊಲ್ಲಬೇಡ ಅಂತ ಅಳ್ತಿದ್ರು. ಆದರೆ ಇವು ಚಿಕ್ಕ ಚಿಕ್ಕ ಮಕ್ಕಳಿವೆ, ಆದರೆ ಏನಂತ ಆಶೀರ್ವಾದ ಮಾಡ್ತೀವಿ? ರಾಜ್ಯವನ್ನು ಧರ್ಮದಿಂದ ಪಾಲನೆ ಮಾಡು. ನೀವು ಯಾರು ಅಂತೇಳಿ, ನಾವು ಯಾರಾದರೂ ನಿಂಗೇನಪ್ಪ, ನೀನು ಯಾತಕ್ಕೆ ಕರ್ಕೊಂಬಂದಿದ್ಯಾ? ಬಲಿ ಕೊಡೋಕೆ ಕರ್ಕೊಂಬಂದಿದ್ಯಾ, ನಿನ್ನ ಕೆಲಸ ನೀ ಮಾಡು, ನಾವು ಯಾರಾದರೂ ನಿಂಗೇನಾಗಬೇಕಾಗಿದೆ? ಇಲ್ಲ ಇಲ್ಲ, ನನಗೆ ನೀವು ಹೇಳಲೇಬೇಕು, ನೀವು ಯಾರು. ಆವಾಗ ಇಷ್ಟೊತ್ತು ಹೇಳಿದ್ನಲ್ಲ ನಾನು ಕತೆನ, ಈ ಎಲ್ಲ ಕತೆನ ಹೇಳ್ತಾರೆ ಯಾರು? ಆ ಮಕ್ಕಳು. ನಾವೇನಾಗಿದ್ವಿ? ನಾವು ಉಜ್ಜಯಿನಿ ದೇಶದ ರಾಜ ಯಶೋಧರ ಇದ್ದೀನಿ, ಇವರು ನಮ್ಮ ತಾಯಿ ಇದ್ದಾರೆ, ರಾಜ್ ಮಾಡ್ತಾ ಇದ್ದಾರೆ. ಒಂದು ಸಾರಿ ಒಂದು ತಪ್ಪಿಗಾಗಿ ಪ್ರಾಯಶ್ಚಿತ್ತವಾಗಿ ಹಿಟ್ಟಿನ ಕೋಳಿಯನ್ನು ಬಲಿ ಕೊಟ್ವಿ. ಕೋಳಿನ ಬಲಿ ಕೊಡಲಿಲ್ಲ, ಹಿಟ್ಟಲ್ಲಿ ಕೋಳಿ ಮಾಡಿ ಬಲಿ ಕೊಟ್ವಿ. ಅದಕ್ಕೆ ನಾವು ಇಷ್ಟು ಜನ್ಮಗಳಲ್ಲಿ, ಆರಾರು ಜನ್ಮದಲ್ಲಿ ಕೋಳಿಯಾಗಿ, ನಾಯಿಯಾಗಿ, ನವಿಲಾಗಿ, ಬೆಕ್ಕಾಗಿ, ಇಲಿಯಾಗಿ ಎಲ್ಲ ಹುಟ್ಟಿ ಅಷ್ಟು ಸಲ ಸತ್ತಿ. ನಮ್ಮ ಮಕ್ಕಳೇ ನಮ್ಮನ್ನು ಕೊಂದರು. ಆದ್ದರಿಂದ ಕೊಲೆಯನ್ನು ಮಾಡೋದು ಮಹಾ ಪಾಪ ಇದೆ ಅಂತ ಹೇಳ್ತಾರೆ. ಆವಾಗ ಅವನಿಗೆ ಇದಾಕೆ ಅಲ್ಲಿ ಇರ್ತಾಳಲ್ಲ ಮಾರಿ ದೇವತೆ ಹಿಂದ್ಗಡೆ ಕಾಳಿ ಥರ, ಅವಳು ಪ್ರತ್ಯಕ್ಷ ಆಗ್ತಾಳೆ. ಈ ಕಥೆನೆಲ್ಲ ಅವಳು ಕೇಳ್ತಾ ಇದ್ಲು. ಅವಳು ಹೇಳ್ತಾಳೆ, ಇವತ್ತಿಂದ ನನಗೆ ಹಣ್ಣು ಮತ್ತು ತೆಂಗಿನಕಾಯಿ ಹೂವಿನಿಂದ ಪೂಜೆ ಮಾಡಬೇಕು, ಯಾರ ಬಲಿ ಕೊಟ್ರಿ ಅಂದರೆ ಅವ್ರಿಗೆ ನಾನು ಶಿಕ್ಷೆ ಕೊಡ್ತೀನಿ, ಯಾರೂ ಬಲಿ ಕೊಡಬಾರ್ದು ಇನ್ನು ಮುಂದೆ ಅಂತ ಹೇಳಿ ಆಜ್ಞೆಯನ್ನು ಮಾಡ್ತಾಳೆ. ಅಂದ ಮುಂದಿನ ಕತೆ, ರಾಜನೂ ದೀಕ್ಷೆಯನ್ನು ತೆಗೋತಾನೆ. ಯಾರು? ಮಾರಿದತ್ತ. ಇವ್ರು ಯಾರಾಗಿರ್ತಾರೆ ಮಕ್ಕಳು? ಆ ಮಾರಿದತ್ತನ ತಂಗಿ ಮಕ್ಕಳಾಗಿರ್ತಾರೆ. ಯಾರನ್ನು ಬಲಿ ಕೊಡಕ್ಕೆ ಹೊರಟಿರ್ತಾನೆ? ತನ್ನ ತಂಗಿ ಮಕ್ಕಳನ್ನೇ ಬಲಿ ಕೊಡಕ್ಕೆ ಹೊರಟಿರ್ತಾನೆ. ಹಿಂದೆಲ್ಲ ಇವಾಗ ನನಗೆ ಮೊಬೈಲ್ ಇರಲಿಲ್ಲ, ಇವಾಗ ನನಗೆ ಗಾಡಿ ಇದೆಲ್ಲ ಇರಲಿಲ್ಲ. ಒಂದ್ಸಲ ಮದುವೆ ಮಾಡಿಕೊಟ್ರೆ ಅವ್ರು ಆ ಊರಲ್ಲೇ, ಇವ್ರು ಈ ಊರಲ್ಲೇ, ಅಲ್ಲಿ ಏನಾಗಿದ್ದು ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ಇವ್ರು ತನ್ನ ತಂಗಿ ಮಕ್ಕಳು ಅನ್ನೋದು ಗೊತ್ತಿರಲ್ಲ. ಕತೆ ಎಲ್ಲ ಕೇಳಿದ ಮೇಲೆ ಕುಸುಮಾವಳಿಯ ಮಕ್ಕಳು ಅಂತ ಗೊತ್ತಾಗುತ್ತೆ. ಆಮೇಲೆ ವೈರಾಗ್ಯ ಬಂದು ಇನ್ನು ಮುಂದೆ ಯಾವತ್ತೂ ನನ್ನ ರಾಜ್ಯದಲ್ಲಿ ಬಲಿಯನ್ನು ಕೊಡಬಾರ್ದು ಅಂತ ನಿಯಮವನ್ನು ಮಾಡಿ ಮಗನಿಗೆ ರಾಜ್ಯ ಕೊಟ್ಟು ಅವನ ದೀಕ್ಷೆ ತಗೊಂಡು ಹೋಗ್ತಾನೆ. ಮತ್ತು ಈ ಮಕ್ಕಳು ಕೂಡ ಮುಂದೆ ಮುನಿ ಆ ರೀತಿಯಾಗಿ ಸ್ವರ್ಗವನ್ನು ಸೇರ್ತಾರೆ. ಜೈ.